ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತಿನ ಈ ಸೆಷನ್ನಲ್ಲಿ ಪ್ರಮುಖ ಕವಿಗಳು ಮತ್ತು ಅವರ ಕೃತಿಗಳ ಕುರಿತಾಗಿ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಸಾಮಾನ್ಯ ಜ್ಞಾನ ಮತ್ತು ಸಾಮಾನ್ಯ ಕನ್ನಡ ಎರಡೂ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ನಮಗೆ ಕವಿಗಳ ಕೃತಿಗಳ ಕುರಿತಾಗಿ ಪ್ರಶ್ನೆಯನ್ನು ಕೇಳಿರ್ತಾರೆ. ಅದರಲ್ಲೂ ವಿಶೇಷವಾಗಿ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ನಮಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಕವಿಗಳ ಪ್ರಮುಖ ಕೃತಿಗಳನ್ನು ಕೊಟ್ಟು ಪ್ರಶ್ನೆಯನ್ನು ಹೆಚ್ಚು ಬಾರಿ ಕೇಳಿದ್ದಾರೆ. ಹಾಗಾಗಿ ನಾನು ಇವತ್ತಿನ ಈ ಒಂದು ಸೆಷನ್ನಲ್ಲಿ ಕನ್ನಡದಲ್ಲಿ 8 ಬಾರಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಕವಿಗಳ ಕೃತಿಗಳನ್ನು ಪಟ್ಟಿ ಮಾಡಿದ್ದೀನಿ. ಅದರ ಮೇಲೆ ನಮಗೆ ಹೆಚ್ಚು ಬಾರಿ ಪ್ರಶ್ನೆಯನ್ನು ಕೂಡ ಈಗ ಆಲ್ರೆಡಿ ಕೇಳಿದ್ದಾರೆ. ಇವತ್ತಿನ ಈ ಸೆಷನ್ನಲ್ಲಿ ನಾವು ಕೃತಿಗಳ ಪಟ್ಟಿಯನ್ನು ನೋಡಿ ಮುಂದಿನ ಸೆಷನ್ನಲ್ಲಿ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು session FDA, SDA, group C, GPSTR ಮತ್ತು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಒಂದು ಸೆಷನ್ ಆಗಿದೆ. ಈಗ ನಾವು ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡಂತಹ ಕವಿಗಳ ಪ್ರಮುಖ ಕೃತಿಗಳನ್ನು ನೋಡ್ತಾ ಹೋಗೋಣ. ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಕವಿ ಯಾರು ಅಂದರೆ ಕುವೆಂಪು. ಕುವೆಂಪುರವರಿಗೆ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಯಾವ ಕೃತಿಗೆ ಲಭಿಸುತ್ತೆ, ಎಷ್ಟನೇ ವರ್ಷದಲ್ಲಿ ಲಭಿಸುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ ನಾವು ತಿಳ್ಕೊಂಡಿರಬೇಕು. ಜೊತೆಗೆ ಇವರ ಇನ್ನಿತರ ಪ್ರಮುಖ ಕೃತಿಗಳು ಯಾವುದು ಅನ್ನೋದನ್ನು ಕೂಡ ನಾವು ತಿಳ್ಕೊಂಡಿರಬೇಕಾಗತ್ತೆ. ಇವರ ಪ್ರಮುಖ ಕೃತಿಗಳನ್ನು ನಾನಿಲ್ಲಿ ಪಟ್ಟಿ ಮಾಡಿದ್ದೀನಿ. ಪರೀಕ್ಷಾ ದೃಷ್ಟಿಯಿಂದ ಉಪಯುಕ್ತ ಅಂತ ಅನಿಸುವಂತಹ ಕೃತಿಗಳನ್ನು ಪಟ್ಟಿ ಮಾಡಿದ್ದೀನಿ. ಪ್ರಮುಖವಾಗಿರುವಂತಹ ಕೃತಿಗಳ ಪಟ್ಟಿ ಇದು. ಶ್ರೀರಾಮಾಯಣ ದರ್ಶನಂ ಅನ್ನುವಂತಹ ಮಹಾಕಾವ್ಯಕ್ಕೆ ಇವರಿಗೆ 1967ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಎಷ್ಟನೇ ವರ್ಷದಲ್ಲಿ ಅಂದರೆ 1967. ಯಾವ ಕೃತಿಗೆ ಅಂತ ಕೇಳಿದ್ರೆ ಶ್ರೀರಾಮಾಯಣ ದರ್ಶನಂ ಅನ್ನುವಂತಹ ಕೃತಿಗೆ ಲಭಿಸುತ್ತೆ. ಓಕೆನಾ? ಇದು ಇವರು ಬರೆದಿರುವಂತಹ ಒಂದು ಮಹಾಕಾವ್ಯವಾಗಿದೆ. ಓಕೆ, ಇವರ ಇನ್ನಿತರ ಪ್ರಮುಖ ಕೃತಿಗಳು ಯಾವುದು ಅಂದರೆ ಮಲೆಗಳಲ್ಲಿ ಮದುಮಗಳು, ಕಾನೂರು ಹೆಗ್ಗಡತಿ, ಪ್ರೇಮ ಕಾಶ್ಮೀರ, ಚಂದ್ರಮಂಚಕೆ ಬಾಚಕೋರಿ, ಅನಿಕೇತನ, ಕೊಳಲು, ಪಕ್ಷಿಕಾಶಿ, ನವಿಲು ಇವಿಷ್ಟು ಪ್ರಮುಖ ಕೃತಿಗಳಾದರೆ ಇವರ ಪ್ರಮುಖ ನಾಟಕ ಯಾವುದು ಅಂದರೆ ಜಲಗಾರ, ಬೆರಳ್ಗೆ ಕೊರಳ್, ರಕ್ತಾಕ್ಷಿ, ಯಮನ ಸೋಲು, ಸ್ಮಶಾನ ಕುರುಕ್ಷೇತ್ರ, ಶೂದ್ರ ತಪಸ್ವಿ ಇವಿಷ್ಟು ಪ್ರಮುಖ ನಾಟಕಗಳು. ಇವರ ಆತ್ಮಕಥೆ ಯಾವುದು ಅಂದರೆ ನೆನಪಿನ ದೋಣಿಯಲ್ಲಿ ಅನ್ನುವಂಥದ್ದು. ಇಲ್ಲಿ ನಾನು ಮೆನ್ಷನ್ ಮಾಡಿಲ್ಲ. ಇವರ ಆತ್ಮಕಥೆ ನೆನಪಿನ ದೋಣಿಯಲ್ಲಿ. ಮತ್ತು ಇವರು ರಚಿಸಿರುವಂತಹ ಖಂಡಕಾವ್ಯ ಯಾವುದು ಅಂದರೆ ಚಿತ್ರಾಂಗದ. ಓಕೆ, ನಾವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪ್ರಶ್ನೋತ್ತರಗಳ ರೂಪದಲ್ಲಿ ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ. ನಾನಿಲ್ಲಿ ಪ್ರಮುಖ ಕೃತಿಗಳನ್ನು ಪಟ್ಟಿ ಮಾಡಿದ್ದೀನಿ. ಇನ್ನೂ ನಾವು ಕಲಿಬೇಕಾಗಿರುವಂತಹದ್ದು ಬೇಕಾದಷ್ಟಿದೆ. ಮುಂದಿನ ದಿನಗಳಲ್ಲಿ ನಾವು ಅದನ್ನು ನೋಡ್ತಾ ಹೋಗೋಣ. ಈಗ ನೆಕ್ಸ್ಟು Da Ra ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಎರಡನೇದಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರು? Da Ra ಬೇಂದ್ರೆಯವರು. Da Ra ಬೇಂದ್ರೆಯವರ ಪ್ರಮುಖ ಕೃತಿಗಳು ಯಾವುದು ಅನ್ನೋದನ್ನು ನೋಡ್ತಾ ಹೋಗೋಣ.
ನಮ್ಮ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಎರಡನೇ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡವರು Da Ra Bendre. ಇವರಿಗೆ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ ಅಂದರೆ ನಾಲ್ಕು ತಂತಿ ಅನ್ನುವಂತಹ ಕೃತಿಗೆ 1973ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಇವರ ಇನ್ನಿತರ ಪ್ರಮುಖ ಕೃತಿಗಳು ಯಾವುದು ಅಂದರೆ ಕೃಷ್ಣಕುಮಾರಿ. ಈ ಕೃಷ್ಣಕುಮಾರಿ ಅನ್ನೋದು ಇವರ ಮೊದಲ ಕವನವಾಗಿದೆ. ಇನ್ನು ಗರಿ ಅನ್ನುವಂತಹದ್ದು ಇವರ ಮೊದಲ ಕವನ ಸಂಕಲನವಾಗಿರುತ್ತೆ. ಅನಂತರ ಇವರ ಪ್ರಮುಖ ಕೃತಿಗಳು ನಾದಲೀಲೆ, ಹಾಡುಪಾಡು, ಗಂಗಾವತರಣ, ಅರಳು ಮರಳು, ಉಯ್ಯಾಲೆ, ಮುಗಿಲ ಮಲ್ಲಿಗೆ ಅನ್ನುವುದು ಪ್ರಮುಖ ಕೃತಿಗಳಾದರೆ ಸಾಯೋ ಆಟ, ದೆವ್ವದ ಮನೆ, ಹೊಸ ಸಂಸಾರ ಇವಿಷ್ಟು ಪ್ರಮುಖ ನಾಟಕಗಳು. ಓಕೆ, ಸೊ ಈಗ Da Ra ಬೇಂದ್ರೆಯವರ ಪ್ರಮುಖ ಕೃತಿಗಳನ್ನು ನಾವು ತಿಳ್ಕೊಂಡ್ವಿ. ನೆಕ್ಸ್ಟು ನಾವು ನೋಡಬೇಕಾಗಿರುವಂಥದ್ದು ಶಿವರಾಮ್ ಕಾರಂತರ ಒಂದು ಪ್ರಮುಖ ಕೃತಿಗಳು ಯಾವುದು ಅನ್ನೋದನ್ನು ನೋಡೋಣ. ಮೂರನೇ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಕವಿ ಯಾರು ಅಂದರೆ ಶಿವರಾಮ್ ಕಾರಂತ. ನಮಗೆ ಅನುಕ್ರಮವಾಗಿ ಬರೀಲಿಕ್ಕೂ ಕೂಡ ಕೇಳ್ಬೋದು, ಹಾಗಾಗಿ ನಿಮಗೆ ಅನುಕ್ರಮವಾಗಿ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಶಿವರಾಮ್ ಕಾರಂತರಿಗೆ ಯಾವ ಒಂದು ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ ಅಂದರೆ ಮೂಕಜ್ಜಿಯ ಕನಸುಗಳು ಅನ್ನುವಂತಹ ಕಾದಂಬರಿಗೆ 1977ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. 1977ರಲ್ಲಿ ಮೂಕಜ್ಜಿಯ ಕನಸುಗಳು ಅನ್ನುವಂತಹ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಅನಂತರ ಇವರ ಮೊಟ್ಟ ಮೊದಲ ಕವನ ಸಂಕಲನ ಯಾವುದು ಅಂದರೆ ರಾಷ್ಟ್ರಗೀತೆ ಸುಧಾಕರ. ಮತ್ತೊಂದು ಮಾಹಿತಿ ಇಲ್ಲಿ ಬಿಟ್ಟೋಗಿದೆ. ಇವರ ಮೊಟ್ಟ ಮೊದಲ ಕಾದಂಬರಿ ಯಾವುದು ಅಂದರೆ ವಿಚಿತ್ರಕೂಟ ಅನ್ನುವಂಥದ್ದು ಇವರ ಮೊದಲ ಕಾದಂಬರಿಯಾಗಿರುತ್ತೆ. ಇವರ ಮತ್ತೊಂದು ಪ್ರಮುಖ ಕಾದಂಬರಿ ಅಂದರೆ ಮರಳಿ ಮಣ್ಣಿಗೆ, ಮರಳಿ ಮಣ್ಣಿಗೆ ಅನ್ನುವಂತಹದ್ದು ಇವರ ಮತ್ತೊಂದು ಕಾದಂಬರಿ. ಅನಂತರ ಚೋಮನದುಡಿ, ಬೆಟ್ಟದ ಜೀವ, ಇನ್ನೊಂದೇ ದಾರಿ, ಆಳ ನಿರಾಳ, ಸರಸಮ್ಮನ ಸಮಾಧಿ, ಕುಡಿಯರ ಕೂಸು, ಮೈಮನಗಳ ಸುಳಿಯಲ್ಲಿ ಅನ್ನುವಂಥದ್ದು ಇವರ ಪ್ರಮುಖ ಕೃತಿಗಳು. ಇವರ ಪ್ರಮುಖ ನಾಟಕಗಳು ಯಾವುದು ಅಂದರೆ ಗರ್ಭದ ಗುಡಿ, ಮುಕ್ತದ್ವಾರ, ನಿಮ್ಮ ಓಟು ಯಾರಿಗೆ, ಗೆದ್ದವರ ಸತ್ಯ ಇವಿಷ್ಟು ಪ್ರಮುಖ ನಾಟಕಗಳು. ಇವರ ಆತ್ಮಕಥೆ ಯಾವುದು ಅಂದರೆ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅನ್ನುವಂಥದ್ದು ಇವರ ಆತ್ಮಕಥೆ. ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅನ್ನುವಂಥದ್ದು ಇವರ ಆತ್ಮಕಥೆಯಾಗಿದೆ. ಈಗ ನೆಕ್ಸ್ಟು ನಾಲ್ಕನೇ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಂಥವ್ರು ಯಾರು ಅಂದರೆ ಅದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ, ಎಷ್ಟನೇ ವರ್ಷದಲ್ಲಿ ಲಭಿಸುತ್ತೆ ಅಂದರೆ ಚಿಕ್ಕವೀರ ರಾಜೇಂದ್ರ ಅನ್ನುವಂತಹ ಕೃತಿಗೆ 1983ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ.
ಚಿಕ್ಕವೀರ ರಾಜೇಂದ್ರ ಕೃತಿಗೆ 1983ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಇವರ ಇನ್ನಿತರ ಪ್ರಮುಖ ಕೃತಿಗಳು ಯಾವುದು ಅಂದರೆ ರಂಗನ ಮದುವೆ, ರಂಗಸ್ವಾಮಿಯ ಅವಿವೇಕ, ನಮ್ಮ ಮೇಷ್ಟ್ರು, ಮೊಸರಿನ ಮಂಗಮ್ಮ, ಶ್ರೀರಾಮ ಪಟ್ಟಾಭಿಷೇಕ, ಚನ್ನಬಸವನಾಯಕ, ಶೇಷಮ್ಮ, ಭಾವ, ಕಾಕನಕೋಟೆ, ಶಿವಛತ್ರಪತಿ, ಬಾನುಲಿ ದೃಶ್ಯಗಳು, ಅನಾರ್ಕಲಿ ಇತ್ಯಾದಿ ಇವರ ಪ್ರಮುಖ ನಾಟಕಗಳಾಗಿದೆ. ಓಕೆನಾ? ಈಗ ಇವರ ಒಂದು ಆತ್ಮಕಥೆ ಯಾವುದು ಅಂದರೆ ಭಾವ. ಭಾವ ಅನ್ನುವಂಥದ್ದು ಇವರ ಆತ್ಮಕಥೆಯಾಗಿದೆ. ಇಲ್ಲಿ 9ನೇದು ಮೆನ್ಷನ್ ಮಾಡಿದ್ದೀನಲ್ವ, ಭಾವ ಅನ್ನುವಂಥದ್ದು ಇವರ ಆತ್ಮಕಥೆ ಆದರೆ ಕಾಕನಕೋಟೆ, ಶಿವಛತ್ರಪತಿ, ಬಾನುಲಿ ದೃಶ್ಯಗಳು, ಅನಾರ್ಕಲಿ ಇವಿಷ್ಟು ಇವರ ಪ್ರಮುಖ ನಾಟಕಗಳಾಗಿರುತ್ತೆ. ಓಕೆ, ಸೊ ನೆಕ್ಸ್ಟು ಈಗ ನಾವು ನೆಕ್ಸ್ಟ್ ನೋಡಬೇಕಾಗಿರುವಂತಹ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಕವಿ ಯಾರು ಅಂದರೆ ಅದು ವಿ.ಕೃ. ಗೋಕಾಕ್. ವಿ.ಕೃ. ಗೋಕಾಕ್ರಿಗೆ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ ಮತ್ತು ಯಾವ ವರ್ಷದಲ್ಲಿ ಲಭಿಸುತ್ತೆ ಅನ್ನುವಂತಹ ಮಾಹಿತಿಯನ್ನು ನಾವು ತಿಳ್ಕೊಂಡಿರಬೇಕು. ಭಾರತ ಸಿಂಧು ರಶ್ಮಿ ಅನ್ನುವಂತಹ ಕೃತಿಗೆ ಇವರಿಗೆ 1990ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಮತ್ತು ಇವರ ಮೊದಲ ಕಾವ್ಯ ಯಾವುದು ಅಂದರೆ ಕಲೋಪಾಸಕ. ಕಲೋಪಾಸಕ ಅನ್ನುವಂಥದ್ದು ಇವರ ಮೊದಲ ಕಾವ್ಯವಾಗಿದೆ. ಇವರ ಇನ್ನಿತರ ಪ್ರಮುಖ ಕೃತಿಗಳು ಅಂದರೆ ತ್ರಿವಿಕ್ರಮರ ಆಕಾಶಗಂಗೆ, ದ್ಯಾವ ಪೃಥ್ವಿ, ಇಲ್ಲಿ ಭಾರತ ಸಿಂಧು ರಶ್ಮಿ ಎರಡು ಸತಿ ಮೆನ್ಷನ್ ಆಗಿದೆ, ಸಮುದ್ರಗೀತೆಗಳು, ಇಜ್ಜೋಡು, ಸಮರಸವೇ ಜೀವನ, ದಲಿತ ಸಮುದ್ರಯಾನ ಅನ್ನುವಂಥದ್ದು ಪ್ರಮುಖ ಕೃತಿಗಳಾದರೆ, ಇನ್ನು ಪ್ರಮುಖ ನಾಟಕಗಳು ಜನನಾಯಕ, ಯುಗಾಂತರ, ವಿಮರ್ಶಕ ವೈದ್ಯ, ಮುನಿದಮಾರಿ, ಶ್ರೀಮಂತ ಇತ್ಯಾದಿ ಇವರ ಪ್ರಮುಖ ನಾಟಕಗಳಾಗಿದೆ. ಓಕೆ, ಈಗ ನೆಕ್ಸ್ಟು ಆರನೇ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಂಥವರು ಯಾರು ಅಂದರೆ you are Ananthamurthy. You are ಅನಂತಮೂರ್ತಿಯವರ ಪ್ರಮುಖ ಕೃತಿಗಳನ್ನು ನೋಡ್ತಾ ಹೋಗೋಣ. You are Ananthamurthy ಇವರಿಗೆ ಆರನೇ ಬಾರಿಗೆ ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಮತ್ತು ಯಾವುದೇ ಒಂದು ನಿರ್ದಿಷ್ಟ ಕೃತಿ ಅಂತ ಇಲ್ಲ, ಇವರ ಒಂದು ಸಮಗ್ರ ಸಾಹಿತ್ಯ ಕೊಡುಗೆಯನ್ನು ನೋಡಿ ಇವರಿಗೆ ಸಮಗ್ರ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿರುವಂಥದ್ದು. ಇವರ ಪ್ರಮುಖ ಕೃತಿಗಳು ಯಾವುದು ಅಂದರೆ ಎಂದೆಂದೂ ಮುಗಿಯದ ಕತೆ, ಮೌನಿ, ಆಕಾಶ ಮತ್ತು ಬೆಕ್ಕು, ಸೂರ್ಯನ ಕುದುರೆ, ಮೂರು ದಶಕದ ಕತೆಗಳು, ಕ್ಲಿಪ್ ಜಾಯಿಂಟು, ಸಂಸ್ಕಾರ, ಭಾರತೀಪುರ ಇವಿಷ್ಟು ಪ್ರಮುಖ ಕೃತಿಗಳಾದರೆ, ಇನ್ನು ವಿಮರ್ಶಾ ಕೃತಿಗಳು ಯಾವುದು ಅಂದರೆ ಸಮಕ್ಷಮ, ಪೂರ್ವಾಪರ, ಸಂಸ್ಕೃತಿ ಮತ್ತು ಅಡಿಗ, ಬೆತ್ತಲೆ ಪೂಜೆ ಯಾಕೆ ಕೂಡದು, ನವ್ಯಲೋಕ, ಸನ್ನಿವೇಶ ಪ್ರಜ್ಞೆ ಮತ್ತು ಪರಿಸರ ಇವಿಷ್ಟು ವಿಮರ್ಶಾ ಕೃತಿಗಳು. ಇನ್ನು ಆವಾಹನ ಅನ್ನುವಂಥದ್ದು ಪ್ರಮುಖ ನಾಟಕವಾಗಿದೆ. ಓಕೆ, ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಆರನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಕವಿ ಯಾರು ಅಂದರೆ ಗಿರೀಶ್ ಕಾರ್ನಾಡ್. ಇವರು ಸಮಗ್ರ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ಇವರ ಪ್ರಮುಖ ಕೃತಿಗಳು ಯಾವುದು ಅಂದರೆ ಯಯಾತಿ, ತುಗ್ಲಕ್, ಹಯವದನ, ಮನಿಷಾದ, ಹಿಟ್ಟಿನ ಹುಂಜ, ಅಂಜುಮಲ್ಲಿಗೆ, ನಾಗಮಂಡಲ. ನಾಗಮಂಡಲ ಅನ್ನುವಂಥದ್ದು ಚಲನಚಿತ್ರವಾಗಿ ಕೂಡ ನಾವು ನೋಡಿದ್ದೀವಿ ಅದನ್ನು. ಅನಂತರ ತಲೆದಂಡ, ಅಗ್ನಿ ಮತ್ತು ಮಳೆ, ಆಡಾಡತ ಆಯುಷ್ಯ ಅನ್ನೋದು ಇವರ ಒಂದು ಆತ್ಮಕಥೆಯಾಗಿದೆ. ಇವರು ಸಾಹಿತ್ಯ ಕ್ಷೇತ್ರಕ್ಕಾಗಿ ಮಾಡಿದ ಸಾಧನೆಗಾಗಿ ಇವರಿಗೆ ಸಮಗ್ರ ಸಾಹಿತ್ಯವನ್ನು ಪರಿಶೀಲಿಸಿ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಿರುವಂಥದ್ದು. ಇವರಿಗೆ ಯಾವ ಒಂದು ವರ್ಷದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ ಅಂದರೆ 1998ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. You are ಅನಂತಮೂರ್ತಿಯವರಿಗೆ 1994ರಲ್ಲಿ, ಇದಾದ 4 ವರ್ಷಕ್ಕೆ ಗಿರೀಶ್ ಕಾರ್ನಾಡರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. 1994 you are Ananthamurthy, Girish ಕಾರ್ನಾಡರಿಗೆ 1998. ಇಸ್ವಿಯನ್ನು ನೆನ್ಪಿಟ್ಕೊಳ್ಳಿ, ಅನುಕ್ರಮವಾಗಿ ಬರೀಲಿಕ್ಕೆ ನಮಗೆ ಕೇಳಿದ್ದಾರೆ ಈಗ ಆಲ್ರೆಡಿ, ಹಾಗಾಗಿ ನಾನು ಇಸ್ವಿಯನ್ನು 2 ಸರ್ತಿ ನಿಮಗೆ ಹೇಳಿದ್ದು. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ 8ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡವರು ಚಂದ್ರಶೇಖರ್ ಕಂಬಾರ್. ಇವರ ಸಾಹಿತ್ಯ ಕ್ಷೇತ್ರದ ಒಂದು ಸಾಧನೆಯನ್ನು ಪರಿಶೀಲಿಸಿ ಸಮಗ್ರ ಸಾಹಿತ್ಯಕ್ಕಾಗಿ ಇವರಿಗೆ 2010ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಇವರ ಇನ್ನಿತರ ಪ್ರಮುಖ ಕೃತಿಗಳು ಸಾವಿರದ ನೆರಳು, ತಕರಾರಿನವರು, ಮುಗುಳು, ಹೇಡುತೇನ ಕೇಡು, ಬೆಳ್ಳಿ ಮೀನು, ಸಿರಿಸಂಪಿಗೆ, ಜೋಕುಮಾರ ಸ್ವಾಮಿ, ಅಂಗಿ ಮ್ಯಾಲಂಗಿ, ಆಲಿಬಾಬಾ, ಕಾಡು ಕುದುರೆ, ಹರಕೆಯ ಕುರಿ, ಕರಿಮಾಯಿ, ಸಿಂಗಾರವ್ವ. ಈ ಸಿಂಗಾರವ್ವ ಅನ್ನುವಂತಹ ಕೃತಿ ಚಲನಚಿತ್ರವಾಗಿ ಕೂಡ ಪ್ರದರ್ಶನವನ್ನು ಕಂಡಿದೆ ಮತ್ತು 2003ರಲ್ಲಿ ಅತ್ಯುತ್ತಮ ಚಲನಚಿತ್ರ ಅನ್ನುವಂತಹ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಇದು ಪಡ್ಕೊಂಡಿರುವಂಥದ್ದು. GK master ಪ್ರಣಯ ಪ್ರಸಂಗ, ಇವಿಷ್ಟು ಇವರ ಪ್ರಮುಖ ಕೃತಿಗಳಾಗಿದೆ. ಸೊ ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಂತಹ ಕವಿಗಳ ಪ್ರಮುಖ ಕೃತಿಗಳನ್ನು ನೋಡಿದ್ದೀವಿ. ಮುಂದಿನ ಸೆಷನ್ಗಳಲ್ಲಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದನ್ನು ನಾವು ನೋಡೋಣ. ಜೊತೆಗೆ ಇನ್ನಿತರ ಕವಿಗಳ ಕೃತಿಗಳನ್ನು ಕೂಡ ನಾವು ನೋಡಬೇಕಾಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮತ್ತು ಇವತ್ತಿನ ಈ ಒಂದು ಸೆಷನ್ನು ಪರೀಕ್ಷಾ ದೃಷ್ಟಿಯಿಂದ ಉಪಯುಕ್ತವಾಗಿರುವಂತಹ ಒಂದು ಸೆಷನ್ ಆಗಿದೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ತುಂಬ ಜನ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೇಳ್ತಾ ಇದ್ರಿ, ಹಾಗಾಗಿ ನಮ್ಮದೇ ಆದಂತಹ ಟೆಲಿಗ್ರಾಮ್ ಗ್ರೂಪ್ ಇದೆ, ನೀವು ಎಲ್ಲರೂ ಕೂಡ ಜಾಯ್ನ್ ಆಗ್ಬೋದು. ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಮತ್ತು ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ನಿಮಗೆ ಅಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ, ನೀವು ಅದನ್ನು ತಿಳ್ಕೊಳ್ಬೋದು. ಸೊ ಹಾಗಾಗಿ ಎಲ್ಲರೂ ಕೂಡ ಜಾಯ್ನ್ ಆಗಿ, ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಮತ್ತು ಇವತ್ತಿನ ಈ ಒಂದು ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ನೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಇಲ್ಲಿಗೆ ಮುಗಿಸ್ತೀನಿ. Thank you all.